ಈ ಕುರಿತು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಎಂ. ಮಹದೇವರವರಿದ್ದಾರೆ.
ಹೇಳಿ ಸರ್, ಹೇಳಿ ಮೇಡಮ್.
ನಿಮ್ಮ ಪ್ರಮುಖ ಬೇಡಿಕೆಗಳೇನು? ರಾಜ್ಯ ಸರ್ಕಾರ ಈ ಹಿಂದೆ ಯಾವೆಲ್ಲ ಭರವಸೆ ನೀಡಿತ್ತು?
ನಮ್ಮ ಪ್ರಮುಖ ಬೇಡಿಕೆಗಳು 4 ನಿಗಮಗಳ 1,15,000 ಕಾರ್ಮಿಕರದು 1-1-2020ರಿಂದ 38 ತಿಂಗಳ ಅರಿಯರ್ಸ್ ಬರಬೇಕು. ನಂತರ ಹೊಸ 4 ವರ್ಷಗಳಿಗೊಮ್ಮೆ ನಡೆಯುವ 1-1-2024ರ ಕೈಗಾರಿಕಾ ಒಪ್ಪಂದ ಆಗಬೇಕು. ಮತ್ತೆ 2021ರಲ್ಲಿ ಏನು ಮುಷ್ಕರದಲ್ಲಿ ವಜಾ ಆದ್ರು ಪೊಲೀಸ್ ಕೇಸು ಇತ್ಯಾದಿ ವಿಷಯಗಳನ್ನ ವಾಪಸ್ ತಗೋಬೇಕು. ಇತರೆ ಉದ್ಯೋಗ ಬೇಡಿಕೆಗಳನ್ನ ನಾವು ಒತ್ತಾಯಿಸಿ ಸರ್ಕಾರಕ್ಕೆ ಕಳೆದ ಡಿಸೆಂಬರ್ 31, 2021 ಮುಷ್ಕರ ಕರೆ ಕೊಟ್ಟಿದ್ವಿ. ಅಂದಿನ ದಿನಗಳಲ್ಲಿ ಏನ್ ಬೆಳಗಾಮು ಕಾರ್ಯಕ್ರಮದಲ್ಲಿ ಅಧಿವೇಶನ ನಡೀತಾ ಇತ್ತು. ದಿನೇಶ್ ಗುಂಡೂರಾವ್ ಅವರು ನಮ್ಮ ಮನೆ ಮುಷ್ಕರ ನೋಟಿಸ್ ಅನ್ನ ಸ್ವೀಕಾರ ಮಾಡಿ ಜನವರಿ 2025 ಸಂಕ್ರಾಂತಿ ಟೈಮಲ್ಲಿ ಮಾತುಕತೆ ಮಾಡಿ ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿದ್ರು. ಅದ ನಂತರ 3 ತಿಂಗಳಾದ್ರೂ ಕೂಡ ಯಾವುದೇ ಸಮಸ್ಯೆ ಬಗೆಹರಿಸ್ತಿಲ್ಲ. ಜೊತೆಗೆ ಪ್ರಯಾಣಿಕರ ದರ ಹೆಚ್ಚಳ ಮಾಡಿದ್ರೆ ಮಾತ್ರ ನಾವು ವೇತನ ಪರಿಷ್ಕರಣೆ ಮಾಡಕ್ ಸಾಧ್ಯ ಅಂತೇಳಿ ನಮ್ಮ ಸಾರಿಗೆ ಮಂತ್ರಿ ರಾಮಲಿಂಗಾರೆಡ್ಡಿ ಸರ್ ಹೇಳಿದ್ರು. ಪ್ರಯಾಣಿಕರ ದರ ಕೂಡ ಜನವರಿ ಹೆಚ್ಚಿಗೆ ಆಯ್ತು 15% ಶೇಕಡ. ಅದಾದ್ಮೇಲೆ 15/4/2025 ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ಸಾರಿಗೆ ಮಂತ್ರಿಗಳು ಜಂಟಿ ಕ್ರಿಯಾ ಸಮಿತಿ, ನಮ್ಮ ಸಂಘಟನೆ ಜಂಟಿ ಕ್ರಿಯಾ ಸಮಿತಿ 4 ನಿಗಮ MDಗಳು ಸೇರಿ ಮಾತುಕತೆ ಆಯ್ತು. ನಮ್ಮ ಎಲ್ಲಾ ಬೇಡಿಕೆಗಳನ್ನು ಸಕಾರಾತ್ಮಕವಾಗಿ ಭರವಸೆಯಿಂದ ಆಶ್ವಾಸನೆ ಕೊಟ್ಟಿದ್ರು. ಅದಾದ್ಮೇಲೆ 4/7/2021 ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆ ಸಭೆ ನಡೆದಾಗ ಯಾವ ಒಂದು ಅರಿಯರ್ಸು ಕೊಡಲ್ಲ, 24ರ ವೇತನ ಪರಿಷ್ಕರಣೆ ಮಾಡಲ್ಲ, ನಾವೇನಿದ್ರು 2027 ಮಾಡ್ಕೊಡ್ತೀವಿ, ಅವಾಗ ನಮ್ಮ ಸರ್ಕಾರ ಬರ್ತದೆ ಅಂತೇಳಿ ನಮ್ಮ ಬೇಡಿಕೆಗಳನ್ನು ತಿರಸ್ಕಾರ ಮಾಡಿ ಉದಾಸೀನ ಮಾಡಿದ್ರು. ಹಾಗಾಗಿ ನಾವು 15/7/2021 ಮುಷ್ಕರ ನೋಟಿಸ್ ಕೊಟ್ಟು ಇವತ್ತಿನ ನಾವು ಮುಷ್ಕರಕ್ಕೆ ಮೇಡಮ್. ಹೇಳಿ. ಹಲೋ,
ಈಗ ಸರ್ಕಾರ ಜೊತೆ ಮಾತುಕತೆ ಮಾಡಿದ್ದೀರಾ, ಸರ್ಕಾರ ಏನ್ ಹೇಳ್ತು ಸರ್?
ಕಳೆದ ನಿನ್ನೆ ದಿನ ಸರ್ಕಾರ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಮಾತುಕತೆ ಹೇಳಿದ್ದು. ಅವರು 38 ತಿಂಗಳ ಬದಲು ಕೇವಲ 14 ತಿಂಗಳು ಕೊಡ್ತಿರೋದು. 2024ರಿಂದ ಏನ್ ವೇತನ ಪರಿಷ್ಕರಣೆ ಯಾವುದು ಕೂಡ ಅದ್ರ ಬಗ್ಗೆ ಚಕಾರ ಎತ್ತಿಲ್ಲ. ಮಾತುಕತೆ ವಿಫಲ ಆಗಿದ ಹಿನ್ನೆಲೆಯಲ್ಲಿ ನಾವು ಮುಷ್ಕರ ಇವತ್ತಿಂದ ಮುಂದುವರಿಸಿದ್ದೀವಿ ಮೇಡಮ್.
ಮುಂದಿನ ಹೋರಾಟ ರೂಪುರೇಷೆ ಹೇಗಿರುತ್ತೆ?
ನಮ್ಮನ್ನ ರಾಜ್ಯ ಸರ್ಕಾರದ ಸಾರಿಗೆ ಮಂತ್ರಿಗಳು ಕರೆದು ನೌಕರ ಬೇಡಿಕೆಗಳ ಬಗ್ಗೆ ರಾಜ್ಯ ಮಟ್ಟದ ಕಾರ್ಮಿಕ ಸಂಘಟನೆಗಳ ಅನಂತ ಸುಬ್ರಹ್ಮಣ್ಯ ನೇತೃತ್ವದ ಕಾರ್ಮಿಕ ಸಂಘಟನೆ ಏನ್ ನಡೀತಾ ಇದೆ ಮುಷ್ಕರ ಕರೆ ಕೊಟ್ಟಿದ್ದಾರೆ. ಕರೆದು ಮಾತಾಡೋವರೆಗೂ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಯುತ್ತೆ. ಅಲ್ಲಿವರೆಗೂ ಹೋರಾಟ ನಾವೆಲ್ಲ ಇಡೀ ರಾಜ್ಯ ಅಂತ ಬೆಂಬಲ ಕೊಡ್ತಾ ಇದೀವಿ.
ಈ ಮುಷ್ಕರಕ್ಕೆ ಕೆಲವು ಕಡೆ ಬೆಂಬಲ ಸಿಕ್ಕಿಲ್ಲ, ಈ ಬಗ್ಗೆ ಏನ್ ಹೇಳ್ತೀರಾ ಸರ್?
ಯಾರೋ ಒಂದು 4% ಅವರು ಗೊಂದಲದಲ್ಲಿದ್ದಾರೆ, ಕೆಲವು ಸಲ ಕೋರ್ಟ್ ಇಂದ PL miss ಆಗಿದ್ದಾರೆ. ಅದು ಇವತ್ತು ನಾವು ಕೂಡ ಅಪೀಲ್ ಮಾಡ್ತಾ ಇದೀವಿ. ಯಾವುದೇ ರೀತಿ ನಮ್ಮ ಸಂಘಟನೆ ಪಾರ್ಟಿ ಮಾಡಿಲ್ಲ ಹೈಕೋರ್ಟ್. ಮಧ್ಯವರ್ತಿಗಳು ಅದನ್ನ ಮಿಸ್ಗೈಡ್ ಮಾಡಿ ಮುಷ್ಕರ ಮುರಿಯಕ್ಕೆ ಗೊಂದಲ ಸೃಷ್ಟಿ ಮಾಡಿದ್ರೆ ಇವತ್ತು ಸರಿಯಾಗುತ್ತೆ ಮೇಡಮ್.
ಕನ್ನಡ ಮೀಡಿಯಂ ಜೊತೆ ಮಾತಾಡಿದ್ಕೆ ಧನ್ಯವಾದಗಳು ಸರ್.